ಗೆಲ್ಲುವುದೇ ಹೆಣ್ಣಿನ ಸಹಜ ಗುಣ.
ನೀವು ನನ್ನ ಗೆದ್ದಿರಿ.
ಹೌದೇ? ಶುಭಮಸ್ತು, ನಾನು ಹೊರಡುವೆ.
ನಿಲ್ಲಿ! ಗೆದ್ದವರು ಗೆದ್ದ ಬಹುಮಾನವನ್ನು ತೆಗೆದುಕೊಂಡು ಹೋಗಬೇಕಲ್ಲವೇ?
ಬಹುಮಾನದ ಆಸೆ ಇಟ್ಟುಕೊಂಡು ಸ್ಪರ್ಧಿಸಿದವರಿಗೆ ಮಾತ್ರ ಬಹುಮಾನ ಬೇಕೇ ಹೊರತು ಆಸೆ ಅಳಿದ ಈ ಅಲ್ಲಮನಿಗೆ ಅಲ್ಲ.
ಬಿಟ್ಟು ಹೋಗದಿರಿ ಈ ಬನವಾಸಿ ಬಹುಮಾನ.
ಕಟ್ಟಿಕೊಂಡು ಹೋಗಿ ಇಡಲು ನನಗೆ ಸ್ಥಳವೇ ಇಲ್ಲ. ಮೇಲಾಗಿ ಬಹುಮಾನ ಜನರಿಗೆ ತೋರಿಸಬೇಕೆಂಬ ಬಯಕೆಯೂ ನನ್ನಲ್ಲಿಲ್ಲ.
ನಿಲ್ಲಿ, ಎಲ್ಲವನ್ನು ಬಲ್ಲವರು ನೀವು. ಅರಮನೆಯ ನಿಯಮಗಳು ನಿಮಗೆ ತಿಳಿಯದೆ?
ಗುರುಮನೆಯ ನೇಮಾವಳಿ ಬಲ್ಲವನು ನಾನು. ಅರಮನೆ ಶರಮನೆ ಅವು ನಿಮಗೆ.
ಅಂತಃಪುರಕ್ಕೆ ಬರುವಾಗ ಅಪ್ಪಣೆ ಪಡೆದು ಬಂದ ನೀವು ಸ್ವತಂತ್ರರಲ್ಲ.
ಯಾಕೆ?
ಬರುವಾಗ ಅಪ್ಪಣೆ ಪಡೆದು ಬಂದವರು ಹೋಗುವಾಗಲೂ ಅಪ್ಪಣೆ ಪಡೆಯಬೇಕು.
ಹೌದು, ಅಪ್ಪಣೆ ಯಾವುದಕ್ಕೂ ಎಲ್ಲದಕ್ಕೂ ಬೇಕೇ ಬೇಕು. ಅಪ್ಪಣೆಯಿಂದಲೇ ಬಂದು ಅಪ್ಪಣೆಯಿಂದಲೇ ನಡೆದು ಅಪ್ಪಣೆಯಿಂದಲೇ ಸಾಗಿದೆ ಈ ಜಗತ್ತು.
ನಿಮ್ಮ ಮಾತು ಕೇಳ್ತಾ ಇದ್ರೆ ಕೇಳ್ತಾ ಇರಬೇಕು ಅನಿಸುತ್ತೆ, ನಿಮ್ಮ ಜೊತೆಗೇನೇ ಇರಬೇಕು ಅನಿಸುತ್ತೆ. ನೋಡಿ, ನನ್ನದೊಂದು ಬಯಕೆ ಈಡೇರಿಸಿಕೊಡಿ.
ಬಯಕೆ? ಏನದು? ಯಾವ ಬಯಕೆ?
ನಾನು ನಿಮ್ಮನ್ನ ಪ್ರೇಮಿಸಿದ್ದೇನೆ.
ಏನಂದಿರಿ ಹೇಳಿ?
ನಾನು ನಾನು
ನಾನು ನಾನಾ ನಾನು ಹೇಳು.
ನಾನು ನಿಮ್ಮನ್ನ ಪ್ರೇಮಿಸುವೆ.
ನಾನು ಪ್ರೇಮ? ನಾನು ಪ್ರೇಮ?
ಯಾಕೆ ಯಾಕೆ ನಗುತ್ತೀರಿ?
ನಾನು ಪ್ರೇಮ. ಇಲ್ಲಿ ಕೇಳು, ಯಾರಲ್ಲಿ ನಾನು ತುಂಬಿದೆಯೋ ಅದರೊಳಗೆ ಪ್ರೇಮದ ಸ್ವರವಿರಲು ಸಾಧ್ಯವೇ ಇಲ್ಲ. ಯಾರಲ್ಲಿ ಪ್ರೇಮದ ಸ್ವರ ತುಂಬಿರುವುದೋ ಅವರೊಳಗೆ ನಾನು ಎಂಬ ಸ್ವರವಿರಲು ಸಾಧ್ಯವೇ ಇಲ್ಲ. ಅಹಂ ಮತ್ತು ಪ್ರೇಮ ಒಟ್ಟಿಗೆ ಇರಲು ಸಾಧ್ಯವೇ ಇಲ್ಲ.
ನಿಮಗೆ ನನ್ನಲ್ಲಿ ಪ್ರೇಮ ಇಲ್ಲವೇ?
ಇದೆ, ನಿನ್ನಲ್ಲಿ ಮಾತ್ರವಲ್ಲ, ಎಲ್ಲದರ ಮೇಲೂ ನನಗೆ ಪ್ರೇಮವಿದೆ. ಪ್ರತಿ ವ್ಯಕ್ತಿಯೂ ಪ್ರೇಮವೆಂಬ ಭಾಂಡಾರ ಇಟ್ಟುಕೊಂಡೇ ಜನಿಸಿದವನು. ಪ್ರೇಮ ಆತನ ಜನ್ಮಸಿದ್ಧ ಹಕ್ಕು. ಪ್ರೇಮ ಮನುಷ್ಯನ ಸಂಪತ್ತು.
ಹಾಗಿದ್ದರೆ ನಾನು ನಿಮಗೆ ಪ್ರೇಮ ಕೊಡುತ್ತಲೇ ಸಾಗುವೆ.
ಪ್ರೇಮಕ್ಕೆ ಇರುವ ಗುಣ ಒಂದೇ, ಬೇಡುವುದು ಪಡೆಯುವುದು ಅದಕ್ಕೆ ಗೊತ್ತಿಲ್ಲ. ಪ್ರೇಮಕ್ಕೆ ಎರಡು ಗುಣವಿಲ್ಲ, ಅದಕ್ಕಿರುವ ಗುಣ ಒಂದೇ, ಅದು ಹಂಚಿಕೊಳ್ಳುವಿಕೆ.
ನೀವು ಏನಾದರೂ ಅನ್ನಿ, ನನಗೆ ನಿಮ್ಮ ಪ್ರೇಮ ಬೇಕು. ನಾನು ಅದನ್ನು ಬಯಸಿರುವೆ.
ಇದು ನಿನ್ನ ಸಹಜ ಗುಣ. ಬಯಕೆ ಆಶೆಗಳನ್ನು ಪೂರೈಸುವುದಕ್ಕೆ ನಿನ್ನ ಪ್ರೇಮ. ಇದು ಸಕಾಮ ಪ್ರೇಮ.
ಮತ್ತೆ ನಿಮ್ಮ ಪ್ರೇಮ ಎಂಥದ್ದು?
ನಿಷ್ಕಾಮ ಪ್ರೇಮ. ಈ ಪ್ರೇಮಕ್ಕೆ ನಾನು ಪ್ರಾರ್ಥನೆ ಎನ್ನುತ್ತೇನೆ.
ಹಾಗಿದ್ದರೆ ನನ್ನ ಪ್ರೇಮ ನಿಮಗೆ ಪ್ರಾರ್ಥನೆಯಂತೆ ಕಾಣುತ್ತಿಲ್ಲವೇ?
ಇಲ್ಲ.
ಹಾಗಿದ್ದರೆ ನನ್ನ ಪ್ರೇಮ ನಿಮಗೆ ಹೇಗೆ ಕಾಣಿಸುತ್ತದೆ?
ಆಕಳು ಹುಲಿ ವೇಷ ಧರಿಸಿ ಪೈರು ಮೇಯಲು ಬಂದಂತೆ.
<laughs> ಅಂದರೆ ಹಸು ಹೊಲದ ಪೈರು ತಿನ್ನಲು ಹೋದರೆ ಹೊಲದೊಡೆಯ ಹೊಡೆದು ಓಡಿಸುತ್ತಾನೆ. ಅದೇ ಹುಲಿಯ ಮುಖವಾಡ ಹಾಕಿಕೊಂಡು ಹೋದರೆ ಹೊಲದೊಡೆಯ ಹೆದರಿ ಓಡಿ ಹೋಗುತ್ತಾನೆ. <laughs> ಚೆನ್ನಾಗಿದೆ ನಿಮ್ಮ ಉಪಮೇಯ. ಹೋಗ್ಲಿ ಬಿಡಿ, ನನಗೆ ನಿಮ್ಮ ಪ್ರೇಮ.
ನೀನು ನನ್ನನ್ನು ಅರಮನೆಗೆ ಸ್ವಾಗತಿಸಿದಾಗಲೇ ನಾನು ಪ್ರೇಮ ಹಂಚಿಕೊಂಡಿರುವೆ.
ಹಾಗಿದ್ದರೆ ಅಪ್ಪಿಕೊಳ್ಳಲು ಸಂಕೋಚ ಯಾಕೆ?
ನಾನು ನಿನ್ನಲ್ಲಿ ಅಂಗಸುಖ ಬಯಸಿ ನಿನ್ನಲ್ಲಿ ಪ್ರೇಮ ಹಂಚಿಕೊಂಡಿಲ್ಲ. ಪ್ರೇಮ ಭಿಕ್ಷುಕನಂತೆ ಯಾಚಿಸುವುದಿಲ್ಲ, ರಾಜನಂತೆ ಕೊಡುತ್ತಲೇ ಸಾಗುತ್ತದೆ.
ನಾನು ನಿಮಗೆ ಪ್ರೇಮ ಕೊಡುತ್ತಲೇ ಸಾಗುವೆ.